ಬದನೆಕಾಯಿ, ಟಮಟೆ ಹಣ್ಣು, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಒಲೆಲಿ ಸುಟ್ಕೊಂಡು ಸುಟ್ಟು ಬದನೆಕಾಯಿ ಗೊಜ್ಜು ಹೇಗೆ ಮಾಡೋದಂತ ತೋರಿಸ್ತೀನಿ ಬನ್ನಿ. ಬಾಯಿ ಕೆಟ್ಟೋಗಿದ್ರೆ, ಸಾರಲ್ಲಿ ತಿನ್ನೋಕ್ಕಾಗಿಲ್ಲ ಅಂದರೆ, ಮನೇಲಿ ಏನೋ ತರಕಾರಿ ಇರಲಿಲ್ಲ ಅಂದರೆ ಅರ್ಜೆಂಟ್ಗೆ ನೀವು ಗ್ಯಾಸ್ ಮೇಲೇ ಒಂದು ಜಾರಲಿ ಥರ ಮಾಡಿಬಿಟ್ರೆ ಹಿಂಗೆ ಸುಟ್ಕೊಂಡು ಅಲ್ಲೇ ಕಿವುಚ್ಕೊಂಡು ಈ ಥರ ಮಾಡ್ಬೋದು. ಹೇಗೆ ಮಾಡೋದಂತ ತೋರಿಸ್ತೀನಿ ನಿಮಗೆ, ಬನ್ನಿ. ಹಿಂಗೆ ಸುಟ್ಕೋಬೇಕು, ಹಿಂಗೆ ಹಿಂಗೆ ಒಲೆಯಲ್ಲಿ ಹಿಂಗೆ ಹಾಕ್ಬಿಟ್ಟು ಉರಿ ಕಮ್ಮಿ ಕುಟ್ಕೊಂಡು ಹಿಂಗೆ ಹಾಕಿ ಹಿಂಗೆ ಕಪ್ಪು ಚೆನ್ನಾಗಿ ನಿಧಾನಕ್ಕೆ ಹಿಂಗೆ ತಿರ್ಸ್ಕೊ ತಿರ್ಸ್ಕೊಂಡು ಹಿಂಗೆ ನಿಧಾನಕ್ಕೆ ಕಮ್ಮಿ ಉರಿ ಸುಡಬೇಕು, ಒಳಗೆ ಬೇಯಬೇಕು ಚೆನ್ನಾಗೆ. ಆಮೇಲೆ ಸೀದೋಗೋದು ಏನ್ಬಿಟ್ಟು ಎತ್ಬಿಟ್ರೆ ಅದು ಹಸಿ ವಾಸನೆ ಹೊಡಿತದೆ. ಉರಿ ಕಮ್ಮಿ ಕೊಟ್ಕೊಂಡು ನಿಧಾನ ಸುಟ್ಕೋಬೇಕು ಹಿಂಗೆ. ಎರಡು ಗಡ್ಡೆ ಈರುಳ್ಳಿ ಹಾಕ್ಬಿಡ್ಬೇಕು, ಒಂದು ನಾಲ್ಕು ಗಡ್ಡೆ ಬೆಳ್ಳುಳ್ಳಿ ಹತ್ತೊಳಕ್ಕೆ ಹಾಕ್ಬಿಡ್ಬೇಕು, ಹಂಗೆ ಬೆಂಕಿ ಹಾಕ್ಬಿಡ್ಬೇಕು, ಹಂಗೆ ಬದನೆಕಾಯಿ ಮೇಲ್ ಮಾಡಿಬಿಡ್ಬೇಕು. ಸುಡ್ತಾ ಇರ್ತದೆ ಹಿಂಗೆ. ಆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಒಳಗಡೆ ಸುಡ್ತಾ ಇರ್ತವೆ. ಅದು ಸುಟ್ಟ ಮೇಲೆ ಎತ್ಕೋಬೇಕು. ಹ್ಞೂ, ಬದನೆಕಾಯಿ ಸುಟ್ಟಿದೆ ಸಾಕು. ಇವಾಗ ಎತ್ಕೊಂಡು ಮಡ್ಗನ ಆರಲಿ, ಆಮೇಲೆ ಎಟ್ಕೊಳ್ಳೋಣ. ಹಾಂ, ಬೆಳ್ಳುಳ್ಳಿ ಬೆಂದಿದೆ, ಬೆಳ್ಳುಳ್ಳಿ ಎತ್ಕೊಳ್ಳೋಣ. ಈರುಳ್ಳಿನೂ ಬೆಂದಿದೆ, ಎಲ್ಲ ಎತ್ಕೊಂಡು ಟೊಮೊಟೊ ಸುಟ್ಕೊಳ್ಳೋಣ ಈಗ. ಜೊತೆಗೆ ಎರಡು ಟೊಮೊಟೊ ಬೇಯಿಸ್ಕೋ ಬೆಂಕಿಯಲ್ಲಿ ಹಂಗೆಯೇ. ಈರುಳ್ಳಿ ಮತ್ತು ಮೆ ಬೆಳ್ಳುಳ್ಳಿ ಬದನೆಕಾಯಿ ಎಲ್ಲ ಸುಟ್ಟಾಗದೆ ಟೊಮೊಟೊನೂ ಹಂಗೆ ಸುಟ್ಕೋವ ಕೆಂಡದಲ್ಲಿ. ಹಸಿಮೆಣ್ಸಿನ್ಕಾಯಿನೂ ಹಂಗೆ ಬೆಂಕಿಯಲ್ಲಿ ಸುಟ್ಕೋಬೇಕು ಕೆಂಡದ ಮೇಲೆ. ನಿಮ್ಮ ಖಾರಕ್ಕೆ ನೋಡ್ಕೊ ಹಾಕ್ಕೊಳ್ಳಿ, ನಾನು ಒಂದು ಹತ್ತು ಗಂಟೆ ಹಾಕಿದ್ದೀನಿ, ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಹ್ಞೂ, ಹಸಿಮೆಣ್ಸಿನ್ಕಾಯಿ ಸುಟ್ಟೈತೆ, ಹಿಂಗೆ ಸುಟ್ಕೋಬೇಕು ಹಿಂಗೆ. ಎತ್ಕೋ ಈಗ ಸಾಕು, ಎಲ್ಲ ಎಲ್ಲ ಸುಟ್ಟಾಯಿತು. ಈಗ ನೀರಲ್ಲಿ ಒಂದು ಸ್ವಲ್ಪ ತೊಳ್ಕೊಬೇಕು. ಬದನೆಕಾಯಿ ಸುಟ್ಟು ಗೊಜ್ಜಿಗೆ ಕೈಗೊಜ್ಜಿಗೆ ಒಂದು ಸ್ವಲ್ಪ ಮೆಣಸು ಜೀರಿಗೆ ಕುಟ್ಟು ಹಾಕ್ಕೊಬೇಕು ದಪ್ಪ ದರ. ಇದು ಕುಟ್ಕೋತಾ ಇದ್ದೀನಿ ಕ ಅಲ್ಲಿಗೆ ಹಾಕ್ಕೊಂಡು ಸ್ವಲ್ಪ ಒಂದು ಹತ್ತು ಹದಿನೈದು ಮೆಣಸು, ಸ್ವಲ್ಪ ಜೀರಿಗೆ. ಇದು ಬದನೆಕಾಯಿ, ಎರಡು ಟೊಮೊಟೊ, ಎರಡು ಈರುಳ್ಳಿ, ಒಂದು ನಾಲ್ಕು ಗಡ್ಡೆ ಬೆಳ್ಳುಳ್ಳಿ, ಒಂದು ಹತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಬೆಂಕಿಲಿ ಸುಟ್ಕೊಂಡಿರೋದನ್ನ ಇದೆಲ್ಲ ಇವಾಗ ಹಿಂಗೆ ಸಿಪ್ಪೆ ತೊಗೊಬೇಕು. ಹಿಂಗೆ ಸುಟ್ಟಿರೋದು ಇದು ಎಡ್ಕೊಬೇಕು ಹಿಂಗೆ ಮೇಲ್ಗಡೆ ಹಿಂಗೆ ಎಲ್ಲ ತೆಗಿಬೇಕಿದೆ ಇದು ಕಪ್ತೆಲ್ಲ, ಇಲ್ಲಾಂದರೆ ಕ ಗೊಜ್ಜೆಲ್ಲ ಕರ್ಕರ್ ಕಾಣುತ್ತೆ. ಹಿಂಗೆ ನೀಟಾಗಿ ತಗೊಂಡು ಕಿವುಚ್ಬೇಕು, ಆಮೇಲೆ ಹಿಂಗೆ ಬಿಡಿಸ್ಕೋಬೇಕು ಹಿಂಗೆ. ಹಿಂಗೆ ಎಡ್ಕೊಂಡು ಹಿಂಗೆ ತೊಳ್ಕೊಂಡು ಹಿಂಗೆ ಒಂದು ಬೇರೆ ಪಾತ್ರೆಗೆ ಹಾಕ್ಕೊಳ್ಳಿ. ಹಿಂಗೆ ಹಿಂಗೆ ಬೇರೆ ಪಾತ್ರೆಗೆ ಹಾಕ್ಕೋಬೇಕು ಹಿಂಗೆ. ಹಸಿಮೆಣ್ಸಿನ್ಕಾಯಿ ಹಿಂಗೆ ತೊಳ್ಕೊಳ್ಳಿ, ಹಿಂಗೆ ಹಿಂಗೆ ಹಾಕ್ಕೊಳ್ಳಿ ಹಿಂಗೆ. ಹಂಗೆ ಹಾಕೋಬೋದು. ನೀವೆಲ್ಲ ಬೂದಿ ಅದು ಇದು ಅಂತೀರಿ, ಆಗ ನಾವು ಬರೀ ಬೂದಿಲ್ಲ ಸುಟ್ಬಿಟ್ಟು ಹಂಗೆ ಸುಟ್ಟು ಮೆಣಸಿನ್ಕಾಯಲ್ಲಿ ಬೂದಿ ಬೆರ್ಕೆಲ್ಲ ಸುಟ್ಕೊ ತಿಂತಾಯಿದ್ದೋ. ಕಿವುಚ್ಕೊಂಡು ಹಿಂಗೆ ಬರುತ್ತೆ. ಹಿಂಗೆ ಹಿಡ್ಕೋಬೇಕು ಹಿಂಗೆ ನೀಟಾಗಿ ಹಿಂಗೆ ಮೇಲ್ಗಡೆದೆಲ್ಲ ಹಿಂಗೆ. ಈ ಬೆಂಕಿ ಸುಟ್ಟಿರೋದಲ್ವ, ಎಲ್ಲ ನೀಟಾಗಿ ಬರ್ತದೆ ಹಿಂಗೆ. ಹಿಡ್ಕೊಳ್ಳಿ ಹಿಂಗೆ ಚೆನ್ನಾಗಿ ಹಿಂಗೆ ಬಿಡಿಸ್ಕೋಬೇಕು.
ಎಲ್ಲ ಬರೀ ಬೇಳೆ ಸಾರು, ಬರೀ ಮಸಾಲೆ ಸಾರು, ಬರೀ ಹೋಟ್ಲು ಸಾರು, ಬೇಜಾರಾಯ್ತದೆ, ಅಡುಗೆ ಮಾಡೋಕ್ಕಾಗಲ್ಲ, ಸಾರಿಗೇನಿಲ್ಲ, ನಡೀರಿ ಹೋಟ್ಲಿಗೆ ಹೋಗುವ ಅನ್ನೋ ಬದಲು ಈ ಥರ ಮಾಡಿಕೊಂಡು ಒಂದಿಷ್ಟು ಸ್ವಲ್ಪ ಮುದ್ದೆ ಹುಯ್ಕೊಂಡು ಇಲ್ಲ ಒಂಚೂರು ಅನ್ನ ಮಾಡಿಕೊಂಡು ತಿನ್ಬೇಕು. ಮನೇಲಿ ಒಂಚೂರು ತುಪ್ಪ ಹಾಕ್ಕೊಂಡು ತಿನ್ನಬೇಕು. ಒಂದು ರೊಟ್ಟಿ ಸುಟ್ಕೊಂಡಾದ್ರು ತಿನ್ಕೊಬೋದು, ಒಂದು ಚಪಾತಿ ಮಾಡ್ಕೊಂಡಾದ್ರು ತಿನ್ಕೊಬೋದು. ಒಂದು ಲೋಟ ಅಕ್ಕಿ ಉನಿ ಹಾಕ್ಬಿಟ್ಟು ಆಡಿಸ್ಬಿಟ್ಟು ರೊಟ್ಟಿ ಸುಟ್ಕೊಂಡು ಅಲ್ಲೇ ಆಡಿಸಿ ಅಲ್ಲೇ ಸುಟ್ಕೊಂಡು ಈ ಥರ ಗೊಜ್ಜು ಕಿವುಚ್ಬಿಟ್ಟು ಹೆಂಗಿರುತ್ತೆ ಗೊತ್ತಾ ಅವೆಲ್ಲ. ಅಯ್ಯೋ, ನಿಮ್ಗೆ ಹಳ್ಳಿ ಅಡುಗೆ ಎಲ್ಲ ಇಷ್ಟ ಆಗಲ್ಲ ಬಿಡ್ರಿ ಅತ್ತಾಗೆ. ಹಿಂಗೆ ಮಾಡ್ಕೊ ತಿಂದು ನೋಡಿರಿ. ಬರೀ ಹೋಟ್ಲುಗಳ್ಗೆ ಹೋಯ್ತಿರಲ್ಲ, ಬರೀ ಹೋಟ್ಲು ಊಟ ತಿಂದು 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 ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಅಂತೀರಿ. ಇವೆಲ್ಲ ಮಾಡ್ಕೊತೀನಿ ಹಿಂಗೆ ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದು. ಹಿಂಗೆ ಕುಟ್ಕೊಳ್ಳಿ, ಹಿಂಗೆ ಹಿಂಗೆ ಕುಟ್ಕೊಂಡು ಹಿಂಗೆ ಸಣ್ಣಗೆ ಜಜ್ಕೊಂಡು ಹಿಂಗೆ ಹುಣಸೆ ಹುಳಿ, ಹಸಿ ಜೀರಿಗೆ ಪುಡಿ ಅದೆಲ್ಲ ಕುಟ್ಟು ಮಡಗಿರೋದ್ನೆಲ್ಲ ಇದಕ್ಕೆ ಹಾಕ್ಕೊಂಡು ಆಮೇಲೆ ಕೈಯಲ್ಲಿ ಚೆನ್ನಾಗಿ ಕಿವುಚ್ಕೋಬೇಕಿದು. ಎಷ್ಟು ಬೇಕು ಅಷ್ಟು ಉಪ್ಪು ಚೆನ್ನಾಗಿ ತೊ ಉಣಿ ಹಾಕಿ ತೊಳೆದು ಹಾಕ್ತಾರದು. ಇಷ್ಟು ಸ್ವಲ್ಪ ಹುಣ್ಸೆಹಣ್ಣು ಹಾಕೋತಾ ಇದ್ದೀನಿ, ಸಾಕು, ಹುಣ್ಸೆಹಣ್ಣು ಜಾಸ್ತಿ ಬೇಡ. ನಾಟಿ ಕರ್ಬೇವಿನ ಸೊಪ್ಪು ಕರೆಂಟ್ ಇಲ್ಲ ಅಂದರೆ ಹಿಂಗೆ ಕೈಯಲ್ಲಿ ಕೆಚ್ಕೊಳ್ಳಿ, ಇಲ್ಲ ಕೈಯಲ್ಲಾರು ಕಿವುಚ್ಕೊಳ್ಳಿ, ಇಲ್ಲ ನಿಮ್ಗೆ ಗಟ್ಟಿಗೆ ಬೇಕು ಅಂದರೆ ಒಂದು ಸ್ವಲ್ಪ ಮಿಕ್ಸಿಗೆ ಹಾಕೊಂಡು ರೌಂಡ್ ಹಿಂಗೆ ಅನ್ಕೊಳ್ಳಿ. ಜೀರಿಗೆ ಮೆಣಸು ಪುಡಿ ಕುಟ್ಕೊಂಡಿರೋದು, ಇದು ನಾಟಿ ಕೊತ್ತಂಬರಿ ಸೊಪ್ಪು, ಇದೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕಿವುಚ್ಬಿಟ್ರೆ ಆಹಾಹಾ ಮುದ್ದೆ ತಿಂತಾರೆ ಸಖತ್ತಾಗಿರುತ್ತೆ. ಆದರೆ ಇವಾಗ ನಾನು ಇದು ಚೆನ್ನಾಗಿ ಜಜ್ಜಿ ನೈಸ್ ಮಾಡಿಬಿಟ್ಟು ತೋರಿಸ್ತೀನಿ ರೀ. ಹಿಂಗೆ ಹಿಂಗೆ ಕುಟ್ಕೋಬೇಕು ಹಿಂಗೆ ಚೆನ್ನಾಗಿ. ಇದೇ ಒಳಕಲ್ಲು, ಇದೇ ರಾಗಿ ಕಲ್ಲು, ಇದೇ ಕಲ್ಲು ಅಂದ್ಕೊಂಡು ಆಡಿಸ್ಕೊಳ್ಳಿ ಹಿಂಗೆ. ಎಲ್ಲರ ಮನೇಲಿ ಸಾಮಾನ್ಯ ಕುಟಾಣಿಗಳು ಮಡಿಕೊಂಡಿರ್ತೀರ ಹಳ್ಳಿಲೆಲ್ಲ ಬಿಡಿ, ಹೇಳ್ಬೇಕಾದ ಅವಶ್ಯಕತೆ ಇಲ್ಲ. ಮಿಕ್ಸಿ ಇಲ್ಲ ಅಂದರೆ ದುಡ್ಡು ಬಿಟ್ಟು ಹಾಕೊಬಿಡ್ತೀರ ಅತ್ತಾಗೆ. ಈ ಥರ ಹಿಂಗೆ ಕೆಚ್ಕೊಂಡು ಹಿಂಗೆ ಮಾಡ್ಕೋಬೇಕು, ಹಿಂಗೆ ಹಿಂಗೆ ಕುಟ್ಬೇಕು. ತುಂಬ ತಿಳಿತು ಅಂದ್ಕೊಂಡು ಬೇಜಾರು ಮಾಡ್ಕೋಬೇಡಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಿಂಗೆ ಮಾಡಿಕೊಂಡು ಇಲ್ಲ ಒಳ್ಕಲ್ಲಿದ್ರೆ ಒಳ್ಕಲ್ಲೆಲ್ಲರೂ ಹಾಕಿ ಆಡಿಸ್ಕೋಬೋದು, ಇಲ್ಲ ಕುಟ್ಕೋಬೋದು. ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈ ಥರ ತುಂಬ ನುಣ್ಣಗೂ ಆಗಬಾರ್ದು, ತುಂಬ ತರಿಯಾಗೂ ಇರಬಾರ್ದು, ತುಂಬ ನೀರಿನಂಗೆ ಇರಬಾರ್ದು. ಈ ಥರ ಒಂದೇ ಅದಕ್ಕಿರಬೇಕು. ಇದು ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು, ಅಕಸ್ಮಾತ್ ತುಪ್ಪ ಇರಲಿಲ್ಲ ಅಂದರೂ ಬಿಸಿ ಅನ್ನಕ್ಕೆ ಹಾಕೋ ತುನ್ ತಿಂತಾರೆ, ತುಂಬ ಚೆನ್ನಾಗಿರುತ್ತೆ. ಚಪಾತಿಗೂ ಚೆನ್ನಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ. ನಿಮ್ಗೆ ಯಾವ್ದಕ್ಕೆ ಇಷ್ಟ ಆಗುತ್ತೆ ಅದಕ್ಕೆ ಹಾಕೊಂಡು ತಿನ್ನಿ ಮಾಡ್ಕೊಂಡು. ಬಾಯಿ ಕೆಟ್ಟಿರ್ಗೆ, ಜ್ವರ ಬಂದಿರ್ಗೆ ತುಂಬ ಚೆನ್ನಾಗಿರುತ್ತೆ. ತೆಂಗಿನಕಾಯಿ ಚಟ್ನಿನೇ ತಿನ್ನೋಕೆ ಹೋಗ್ಬೇಡಿ, ಈ ಥರ ಚಟ್ನಿನೂ ಮಾಡ್ಕೊಂಡು ತಿನ್ನಿ. ಸುಟ್ಟ ಬದನೆಕಾಯಿ ಗೊಜ್ಜು ರೆಡಿ ಇದೆ. ಸುಟ್ಟ ಬದನೆಕಾಯಿ ಗೊಜ್ಜು ರೆಡಿ ಇದೆ. ಅನ್ನಕ್ಕೆ, ರೊಟ್ಟಿಗೆ, ಬಾಯಿ ಕೆಟ್ಟೋಗಿರೋ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ನೀವು.